ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನಪರಿಷತ್ ಸದಸ್ಯರಾಗಿ ವೈ.ಎ. ನಾರಾಯಣಸ್ವಾಮಿ ಅವರು ಶಿಕ್ಷಕರು ಎದುರಿಸುತ್ತಿರುವ ಜಲ್ವಂತ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದು, ಮತ್ತೊಮ್ಮೆ ಅವಕಾಶ ಕೇಳುವ ನೈತಿಕತೆಯನ್ನು ಉಳಿಸಿಕೊಂಡಿಲ್ಲ ಎಂದು ರೂಪ್ಸಾ ಅಧ್ಯಕ್ಷ ಹಾಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ಸುದ್ದಿಗೋಷ್ಠಿಯಲ್ಲಿಂದು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅರಿವು ಇಂಟರ್ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿ ಜಗದೀಶ್ ಕುಮಾರ್, ಸೂರ್ಯೋದಯ ಶಾಲೆಯ ಕಾರ್ಯದರ್ಶಿ ಚನ್ನಬಸವೇಶ್ವರ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
3 ದಿನದ ಹಿಂದೆ ಇದೇ ಕ್ಷೇತ್ರದ ವೈ.ಎ. ನಾರಾಯಣಸ್ವಾಮಿಯವರು ತಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ಬಿಟ್ಟು ಇದರಲ್ಲಿ ಸಿರಾದಲ್ಲಿ ನಡೆಸ್ತಾ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ನೀವು 20 ವರ್ಷ ಆಶೀರ್ವಾದ ಮಾಡಿದ್ದೀರಾ, 20 ವರ್ಷದಲ್ಲಿ ನಾನು ಯಾವುದೇ ಹಗರಣವನ್ನು ಮಾಡ್ದಂಗೆ ಭಾಳ ಕ್ಲೀನಾಗಿ, ಸೊ ಯಾವುದೇ ವಿವಾದಗಳಿಗೆ ಸಿಗದೆ ಕ್ಲೀನಾಗಿ 20 ವರ್ಷ ನಾನು ಅಧಿಕಾರವನ್ನು ನಡೆಸಿದ್ದೀನಿ ಅಂತ ಹೇಳ್ಬಿಟ್ಟು ಅಧಿಕಾರದಲ್ಲಿದ್ದೀನಿ. ಮತ್ತೆ ಇನ್ನೊಂದು 6 ವರ್ಷ ನನಗೆ ಅವಕಾಶವನ್ನು ನೀಡಿಕೊಡಿ, ಮತ್ತೊಮ್ಮೆ ನನಗೆ ಅವಕಾಶ ನೀಡಿ, ಸೊ ನಾನು ಯಾವುದೇ ವಿವಾದಕ್ಕೆ ಒಳಗಾಗೋದಿಲ್ಲ ಅಂತ ಮಾತನ್ನು ಹೇಳಿದರು. ಸೊ ಇಡೀ ಶಿಕ್ಷಕ ವರ್ಗ ನೋವಿನಲ್ಲಿರುವಾಗ, ಅತ್ಯಂತ ಹೆಚ್ಚು ನೋವಿನಲ್ಲಿರುವಾಗ, ಸೊ ಇವ್ರು ಮಾತ್ರ ಆರಾಮಾಗಿ ಯಾವುದೇ ವಿವಾದಗಳಿಗೆ ಒಳಗಾಗ್ದಂಗೆ ಆರಾಮಾಗಿ ಇರೋಕ್ಕೋಸ್ಕರನೇ ನಾವು ಇವರಿಗೆ ಅಧಿಕಾರವನ್ನು ಕೊಟ್ಟದ್ದ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಡೀ ರಾಜ್ಯದಲ್ಲಿ ಈಗ ಕೆಲಸ ಕಾರ್ಯನಿರ್ವಹಿಸ್ತಾ ಇರೋರು ಶಿಕ್ಷಕರು ಒಟ್ಟು 4,80,000 ಅಷ್ಟು ಶಿಕ್ಷಕರು ಇದ್ದಾರೆ. ಹತ್ತತ್ರ 5 ಲಕ್ಷ ಇದ್ದಾರೆ. ಎಲ್ಲ ಸೇರ್ಕೊಂಡು ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲಾ ಕಾಲೇಜು ಎಲ್ಲರನ್ನೂ ಸೇರ್ಕೊಂಡು ಸುಮಾರು 4,80,000 ಜನ ಶಿಕ್ಷಕರು ಕೆಲಸ ಮಾಡ್ತಾರೆ. ಅದರಲ್ಲಿ ಸರ್ಕಾರದಲ್ಲಿ ಅದರಲ್ಲೂ ಕಾಲೇಜನ್ನು ಸೇರಿಸ್ಕೊಂಡು 1.5 ಲಕ್ಷ ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ರಿಮೈನಿಂಗ್ 3 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇರೋದು ಖಾಸಗಿ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರದಲ್ಲೂ ಕೂಡ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ ಶಿಕ್ಷಕರು ಕೂಡ ಇದ್ದಾರೆ. ಸೊ ಅವರು ಅತ್ಯಂತ ನೋವಿನಲ್ಲಿದ್ದಾರೆ ಮತ್ತು ಸರ್ಕಾರ ಅನುದಾನಿತ ಈ ಕೆಲಸ ಮಾಡೋರು ಕೂಡ ಆತಂಕ ಮತ್ತು ನೋವಿನಲ್ಲಿದ್ದಾರೆ. ಸೊ ಸಮಸ್ಯೆಗಳು ಏನು ಅಂತಂದರೆ, ನೀವು ಸರ್ಕಾರಿ ಅಂತ ಅಂದಾಗ ಅವರಿಗೂ ಕೂಡ ಅವರಲ್ಲೂ ಕೂಡ ಟೈಮ್ ಬಾಂಡ್ ವಿಚಾರ ಇರ್ಬೋದು, ಸಿಂಪಲ್ ಸಮಸ್ಯೆಗಳಿವೆಲ್ಲ ಭಾಳ ಸುಲಭವಾಗಿ ಬಗೆಹರಿಸುವಂಥ ಸಮಸ್ಯೆಗಳು. ಟೈಮ್ ಬಾಂಡ್ ಇರ್ಬೋದು, ಇನ್ಕ್ರಿಮೆಂಟ್ ಸಮಸ್ಯೆ ಇರ್ಬೋದು, OPS ಸಮಸ್ಯೆ ಇರ್ಬೋದು, ವೇತನ ತಾರತಮ್ಯ ಸಮಸ್ಯೆ ಇರ್ಬೋದು. ಆ ನೋವಿನಲ್ಲಿ ಇವತ್ತಲ್ಲ 20 ವರ್ಷದಿಂದ ಅನುಭವಿಸ್ತಾ ಇದ್ರೆ ಆ ಸಮಸ್ಯೆಗಳು ನೀವು ಬಗೆಹರಿಸಿಲ್ಲ.
ಇನ್ನು ಉಳಿದಂತೆ ಅವ್ರದ್ದು ಇನ್ನೊಂದು ಸಮಸ್ಯೆನ ನಾವು ಇವತ್ತು ದಿನನಿತ್ಯ ಕಾಣ್ತಾ ಇದ್ದೀವಿ. ಅವ್ರನ್ನ ಎಲೆಕ್ಷನ್ ಡ್ಯೂಟಿಗಳಿಗೆ ಪರೀಕ್ಷೆ ಟೈಮ್ನಲ್ಲಿ ಹಾಕೊಂಡು ಈ ಕಡೆ ಪಾಠ ಮಾಡೋಕ್ಕೂ ಆಗಲ್ಲ, ಈ ಕಡೆ ಮಕ್ಕಳು ತಯಾರು ಮಾಡೋಕ್ಕೂ ಆಗಲ್ಲ, ಪರೀಕ್ಷೆ ನಡೆಸೋಕ್ಕೂ ಆಗಲ್ಲ, ಈ ಕಡೆ BLO ಕೆಲಸ ಮಾಡುವಂತಹ ಕಷ್ಟದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಸೊ ಇದು ಸರ್ಕಾರಿ ಶಾಲೆದಾದ್ರೆ, ಅನುದಾನಿತ ಶಾಲೆಗೆ ಬಂದರೆ ಅವರೇ ದುಡಿದು 10 ವರ್ಷ 20 ವರ್ಷ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿದಂತಹ ಪುಕ್ಕಟೆ ವಿದ್ಯಾಭ್ಯಾಸ ನೀಡಿರುವಂತಹ ಕಾಲ್ಪನಿಕ ವೇತನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಇವರು 20 ವರ್ಷದಿಂದ ಅವ್ರಿಗೆ ಕಾಲ್ಪನಿಕ ವೇತನನ ಕೊಡ್ಸೋಕ್ಕೆ ಇವತ್ತಿನವರೆಗೂ ಆಗಿಲ್ಲ. ಸೊ ಏನು ಕೆಲಸ ಮಾಡಿದ್ದಾರೆ ಇವರು? ಹಾಗೇನೆ ಅಲ್ಲೂ ಕೂಡ ಸುಮಾರು 65,000ರಿಂದ 70,000 ಜನ ಇವರು ನೌಕರರು ಅಂದರೆ ಶಿಕ್ಷಕರು. ಸೊ ಕಳೆದ ಆಲ್ಮೋಸ್ಟ್ 15 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ಪಿಂಚಣಿಗೆ ಒಳಪಡಿಸಿ ಅಂತೇಳಿ. ಇವತ್ತುವರೆಗೂ ಅವ್ರನ್ನ 19 ವರ್ಷ ಆಯ್ತು, ಪಿಂಚಣಿಗೆ ಇವತ್ತಿನವರೆಗೂ ಒಳಪಡಿಸುವಂಥ ಪ್ರಯತ್ನ ಮಾಡಿಲ್ಲ, ಒಂದೇ ಒಂದು ಪ್ರಶ್ನೆಯನ್ನು ಕೇಳಿಲ್ಲ. ಸೊ ಅದೊಂದು ಸಮಸ್ಯೆ ಆದರೆ ಅಲ್ಲೂ ಕೂಡ ಮಲತಾಯಿ ಧೋರಣೆ ಕಾಣ್ತಾ ಇದೆ, ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಅನುದಾನಿತ ಶಾಲೆಯವರಿಗೆ ನಾವು ಸರ್ಕಾರದ ಸಂಬಳ ಕೊಡ್ತಾ ಇದೀವಿ ಅನ್ನೋದು ಒಂದು ಬಿಟ್ಟರೆ ಬೇರೆ ಎಲ್ಲದನ್ನು ಕೂಡ ಅವ್ರನ್ನ ಸಪರೇಟಾಗಿಟ್ಟು ಮಲತಾಯಿ ಮಕ್ಕಳ ಥರ ಅವ್ರನ್ನ ನೋಡ್ತಾ ಇದ್ದಾರೆ. ಸೊ ಈ ವಿಷಯನೂ ಕೂಡ ಅವರೆಲ್ಲೂ ಕೂಡ ಸಮರ್ಥವಾಗಿ ಪ್ರಸ್ತಾವನೆ ಮಾಡಿಬಿಟ್ಟು ಆ ಸಮಸ್ಯೆನ ಸಾಲ್ವ್ ಮಾಡುವಂಥ ಕೆಲಸಗಳನ್ನು ಮಾಡಿಲ್ಲ. ಇವತ್ತಲ್ಲ, ಸುಮಾರು 20 ವರ್ಷದಿಂದಲೂ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಉದ್ಯೋಗ ಭದ್ರತೆ ಕೊಡುವಂಥ ವಿಷಯ ಇರ್ಬೋದು, ಅಥವಾ ಅವರಿಗೆ ಕೈ ತುಂಬ ಸಂಬಳ ಕೊಡುವಂಥ ಕೆಲಸ ಇರ್ಬೋದು, ಅಥವಾ ಅಲ್ಲೇ ಕಾಯಂಗೊಳಿಸುವಂಥ ಕೆಲಸ ಇರ್ಬೋದು, ಅದು ಯಾವುದನ್ನೂ ಕೂಡ ಇವರು ಒಂದು ದಿನನೂ ಅಡ್ರೆಸ್ ಮಾಡಿಲ್ಲ. ಅಂದರೆ ನಾವೆಲ್ಲ ಶಿಕ್ಷಕರು ನಿಮ್ಮನ್ನು ಆಯ್ಕೆ ಮಾಡೋದು ನೀವು ಅಲ್ಲೋಗಿ ಆರಾಮ ಚೇರ್ ಮೇಲೆ ಕೂತ್ಕೊಳ್ಳೋದಿಕ್ಕ. ಸೊ ಸಾಕು ಸ್ವಾಮಿ, ನಮ್ಮವಲ್ಲ ಭಾಳಷ್ಟು ಜನ ಟೀಚರ್ಸ್ ಈಗ ವಿತೌಟ್ 1 ರೂಪಾಯಿ ಸಂಬಳ ಇಲ್ಲದೆ, 1 ರೂಪಾಯಿ ಆದಾಯ ಇಲ್ಲದೆ ಈಗ ಹೊರಗೆ ಬಂದಿದ್ದಾರೆ. ಅವರ ಜೀವನ ಬೀದಿಗೆ ಬಂದು ನಿಂತಿದೆ. ಸಾಕು ನೀವು. ಸೊ ನಾವು ಇನ್ನು ನಮಗೆ ಅನುಕೂಲ ಆಗುವಂಥವ್ರನ್ನ ನಾವು ಆಯ್ಕೆ ಮಾಡ್ತೀವಿ ಅನ್ನೋದನ್ನ ನಾನು ಭಾಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಅವರೇ ಓಪನ್ ಆಗಿ ನಾವು ಹೇಳ್ಕೊಂಡು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾನು ಈ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆಗಿಲ್ಲ, ಅವ್ರದ್ದೇ ಆದಂಥ ಸಮಸ್ಯೆಗಳದವನ್ನು ಬಗೆಹರಿಸೋದಕ್ಕೆ ಪಾಲಿಸಿ ಮ್ಯಾಟ್ರು ಅಂತವಿಂಥವು. ಸೊ ಹಾಗಾಗಿ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ, ನಿಮ್ಮ ಸಮಸ್ಯೆಗಳ ಕುರಿತು ನಾನು ಹೋರಾಟವನ್ನು ಮಾಡ್ತೀನಿ. ಹಂಗಾದ್ರೆ 20 ವರ್ಷ ಹೋರಾಟ ಮಾಡಿದ್ದು ಯಾವುದಕ್ಕೆ? ನೀವು ಏನನ್ನ ಮಾಡಲಿಕ್ಕೆ ಹೋರಾಟವನ್ನು ಮಾಡಿದ್ರಿ? ಯಾವ ಸಮಸ್ಯೆಯನ್ನ ಬಗೆಹರಿಸಿದ್ದೀರಾ? ಒಂದೇ ಒಂದು ಸಮಸ್ಯೆಯನ್ನ ನಾನು ಬಗೆಹರಿಸಿದ್ದೀನಿ ಅಂತ ಹೇಳ್ಬಿಟ್ಟು ವೇದಿಕೆ ಮೇಲೆ ಅವರು ಹೇಳಿಲ್ಲ. ಇಡೀ ಕ್ಷೇತ್ರದಿಂದ ಸುಮಾರು 1000 ಜನ ಅಲ್ಲಿ ಅವ್ರ ಹತ್ರ ಸೇರ್ಕೊಂಡಿದ್ದವರು ಇದ್ದಾಗಲೂ ಕೂಡ ಒಂದೇ ಒಂದು ಸಮಸ್ಯೆಯನ್ನ ಬಗೆಹರಿಸಿದ್ದೀನಿ ಅಂತ ಹೇಳಿಲ್ಲ. ಹಂಗಿದ್ಮೇಲೆ ಯಾವ ಪುರುಷಾರ್ಥಕ್ಕೆ ನಿಮ್ಮನ್ನ ನಾವು ಆಯ್ಕೆ ಮಾಡಬೇಕು? ಪೊಲೀಸ್ ಶಿಕ್ಷಣದಲ್ಲಿ ಇಷ್ಟೊಂದು ಸಮಸ್ಯೆಗಳದವಲ್ಲ, ಪಠ್ಯಪುಸ್ತಕದ ಸಮಸ್ಯೆ ಇದೆ, ಆಯ್ತಾ? ಅನುದಾನಿತ ಶಾಲೆನಲ್ಲಿ ಕನಿಷ್ಠ ಮಕ್ಕಳ ಸಂಖ್ಯೆ ವಿಚಾರದಲ್ಲಿ ಸಮಸ್ಯೆ ಇದೆ. ಸೊ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಸಮಸ್ಯೆ ಇದೆ, ಫೈರ್ ಸೇಫ್ಟಿ ಮತ್ತೆ ಬಿಲ್ಡಿಂಗ್ ಸೇಫ್ಟಿ ಸಮಸ್ಯೆ ಇದೆ ಅಲ್ಲಿ. ಆ ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆಗಳಲ್ಲಂತೂ ನಾವು ಮುಟ್ಟಕ್ಕೆಲ್ಲ ಅಷ್ಟೊಂದು ಸಮಸ್ಯೆಗಳು ಆಗರನೇ ಇದೆ. ಸೊ ಈ ಯಾವ್ದಾದ್ರು ವಿಚಾರಗಳ ಬಗ್ಗೆ ಒಂದೇ ಒಂದು ದಿನ ಮಾತಾಡಿದಾರ?
ಹೋಲಿ ಪರೀಕ್ಷೆ ಸಮಸ್ಯೆನ ನಾವು ಎತ್ಕೊಂಡು ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದೀವಿ. ಇವ್ರು ಯಾವ್ದಾರು ಒಂದು ವಿಚಾರ ಮಾತಾಡಿದಾರ? ಒಂದೇ ಒಂದು ಸಮಸ್ಯೆಯನ್ನ ಬಗೆಹರಿಸಕ್ಕೂ ಆಗ್ತಾ ಇಲ್ಲ, ಮಾತಾಡಕ್ಕೂ ಯೋಗ್ಯತೆ ಇಲ್ಲ. ನಾನು ಯೋಗ್ಯತೆ ಇಲ್ಲ ಅನ್ನೋ ಪದವನ್ನು ಬಳಸಬಾರ್ದಾದ್ರೂ ಬಳಸ್ತಾ ಇದ್ದೀನಿ. ಅವ್ರು ಯೋಗ್ಯರಾಗಿದ್ರೆ 20 ವರ್ಷ ಕಾಯ್ಬೇಕಾಗಿಲ್ಲ. ಸಮಸ್ಯೆ ತನ್ನದು ಅಂತ ಹೇಳ್ಕೊಂಡು ಅವ್ರು ಮಾತಾಡಬೇಕಾಗಿತ್ತು. ಸೊ ಆ ಕೆಲಸವನ್ನ ಮಾತಾಡ್ತಾ ಇಲ್ಲ ನಾರಾಯಣ ಸ್ವಾಮಿ ಅವರೇ, ದಯಮಾಡಿ ಇದನ್ನ ಯೋಗ್ಯರಿಗೆ ಬಿಟ್ಟು ನೀವು ಹೋಗಿ ಅಂತೇಳಿ ನಾನು ನೇರವಾಗಿ ಅವ್ರಿಗೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ರಹಿತ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಅತ್ಯಂತ ಕಡಿಮೆ ಸಂಬಳದಲ್ಲಿ ದುಡಿತಾ ಇದ್ದಾರೆ. ಅವರಿಗೆ ಉದ್ಯೋಗ ಭದ್ರತೆ ಕೊಡಿಸುವಂಥ ವಿಚಾರದಲ್ಲಿ ಇಡೀ ದೇಶದಲ್ಲಿರೋ ಎಲ್ಲ ರಾಜ್ಯಗಳಲ್ಲೂ ಉದ್ಯೋಗ ಭದ್ರತೆಯನ್ನು ಕೊಡ್ತಾರೆ. ಸೊ ಅರ್ಧ ಸಂಬಳನ ಶಾಲೆಯಲ್ಲಿ ಕೊಟ್ಟರೆ ಅಥವಾ ಕಾಲು ಭಾಗ ಶಾಲೆ ಸ್ಯಾಲ್ರಿನ ಅಥವಾ ಮುಕ್ಕಾಲು ಭಾಗ ಸ್ಯಾಲ್ರಿನ ಶಾಲೆಯಲ್ಲಿ ಕೊಟ್ಟರೆ, ಇನ್ನು ಅರ್ಧ ಭಾಗ ಸರ್ಕಾರ ಕೊಟ್ಬಿಟ್ಟು ಆ ಶಿಕ್ಷಕರಿಗೆ ಉದ್ಯೋಗ ಭದ್ರತೆ ಕೊಡುವಂತಹ ಉನ್ನತವಾದ ಕೆಲಸವನ್ನು ದೇಶದ ಎಲ್ಲ ರಾಜ್ಯಗಳು ಮಾಡಿದೆ. ಆದರೆ ಈ ರಾಜ್ಯದಲ್ಲಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರನ್ನ ಕನ್ಸಿಡರೇ ಮಾಡಿಲ್ಲ. PWF ಅಲ್ಲಿ ಕನ್ಸಿಡರ್ ಮಾಡಲಿಲ್ಲ, ಅಥವಾ ಅವರಿಗೆ ಉದ್ಯೋಗ ಭದ್ರತೆ ಕೊಡೋ ವಿಚಾರದಲ್ಲಿ ಕನ್ಸಿಡರ್ ಮಾಡಲಿಲ್ಲ. ಅವ್ರು ಒಟ್ಟಾರೆ ಶಿಕ್ಷಕರು ಅಂತ ಇವ್ರು ಕರೆಯೋದೇ ಇಲ್ಲ.